ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ನಿಮ್ಮನ್ನ ಇವತ್ತು ಒಂದು ವಿಶೇಷವಾದಂತ ಜಾಗಕ್ಕೆ ಕರ್ಕೊಂಡು ಹೋಗ್ತೇನೆ. ಹಾಗಾಗಿ ಹುಣಸೂರಿನಲ್ಲಿ ಇರ್ತಕ್ಕಂಥ ಟಿಫಾನಿಸ್ಗೆ ಹೋಗಿ ಮೊದಲು ಬಾತ್ ಅಥವಾ ತರಕಾರಿ ಬಾತನ್ನ ತಗೊಂಡು, ಹಾಗೆ ಭೂತ ಬಂಗ್ಲೆನ ತೋರಿಸ್ತೀನಿ ಅಂತ ಹೇಳ್ದಂತ ಇಬ್ರು ಹುಡುಗರ್ನ ಕರ್ಕೊಂಡು ಭೂತ ಬಂಗ್ಲೆನ ಎಕ್ಸ್ಪ್ಲೋರ್ ಮಾಡೋಣ ಅಂತೇಳಿ ಹೊರಟೆ. ಈ ಭೂತ ಬಂಗ್ಲೆ ಎಲ್ಲಿದೆ ಅಪ್ಪ ಅಂತ ನೋಡೋದಾದ್ರೆ, ನಾವು ಹೋಗ್ತಿರ್ತಕ್ಕಂಥ ಈ ರಸ್ತೆ ಬಂದು ಹನಗೂಡ್ ರೋಡು. ಈ ಹನಗೂಡ್ ಬರ್ತಕ್ಕಂಥದ್ದು ಹುಣಸೂರಿನಿಂದ ಮುಂದೆ. ಈ ಹುಣಸೂರಿನಿಂದ ಮುಂದೆ ಇರತಕ್ಕಂಥ ಹನಗೂಡ್ಗೆ ಹತ್ರ ಆಗಿರ್ತಕ್ಕಂತಹ ಅಥವಾ ಹೆಗ್ಗಂದೂರು ಗ್ರಾಮ ಪಂಚಾಯಿತಿಗೆ ಸೇರಿರ್ತಕ್ಕಂಥ ಅಥವಾ ತಾಲೂಕಿಗೆ ಅಥವಾ ಹೋಬಳಿಗೆ ಸೇರಿರ್ತಕ್ಕಂತಹ ಬೀರ್ನಹಳ್ಳಿಗೆ ಹೋಗ್ತಾ ಇದೀವಿ. ಈ ಬೀರ್ನಹಳ್ಳಿಲೇ ಈ ಒಂದು ಭೂತ ಬಂಗ್ಲೆ ಇರೋದು. ಏನಪ್ಪ ಇದು ಭೂತ ಬಂಗ್ಲೆ ನೋಡ್ತಿದ್ದ ಹಾಗೆ ಸ್ವಲ್ಪ ಭಯ ಆಯ್ತು. ಯಾಕೆಂದ್ರೆ ಇದುವರೆಗೂ ಯಾರೂ ಹೋಗಿಲ್ಲ ಒಳಗಡೆ, ತುಂಬಾ ಶಿಥಿಲವಾದಂತ ಸ್ಥಿತಿಲಿದೆ. ಈ ಬಿಲ್ಡಿಂಗ್ ಅನ್ನ ಹೊರಗಡೆಯಿಂದನೇ ನಿಂತ್ಕೊಂಡು ಒಂದು ಸಲ ನೋಡಿ ಎದೆ ಜಲ್ ಅಂತು. ಆಮೇಲೆ ನಮ್ಮ ಹುಡುಗರು ತುಂಬಾ ಕ್ಯೂರಿಯಾಸಿಟಿಯಿಂದ ನೋಡ್ಲೇಬೇಕು ಸರ್ ಒಳಗೆ ಏನಿದೆ ಅಂತ ಅಂದ್ಬಿಟ್ಟು ಹೋಗೋದಕ್ಕೆ ರಸ್ತೆ ಇಲ್ಲ, ಆದ್ರೂ ಕೂಡ ತುಂಬಾ ಕಷ್ಟಪಟ್ಟು ಆ ಗಿಡನೆಲ್ಲ ಕಿತ್ತು ಒಳಗಡೆ ಹೋಗೋದು ಪ್ರಯತ್ನವನ್ನ ಮಾಡಿದ್ವಿ. ಹೀಗೆ ಒಳಗಡೆ ಹೋಗ್ತಿದ್ದ ಹಾಗೆ ನಮ್ಗೆ ಕಾಣಸಿಕ್ಕಿದ್ದು ಎರಡು ದೊಡ್ಡ ದೊಡ್ಡ ಬ್ಯಾರನ್ಗಳು. ಇವನ್ನ ಟೊಬ್ಯಾಕೊ ಬೇಯಿಸೋದಕ್ಕೆ ಬಳಸ್ತಿದ್ರು ಅಂತ ಅನ್ಸುತ್ತೆ. ಈ ದೊಡ್ಡ ದೊಡ್ಡ ಬ್ಯಾರನ್ಗಳ ಮಧ್ಯೆ ವಿಶಾಲವಾದಂತಹ ವರಾಂಡ ಇದೆ. ಹಾಗೆ ಒಂದೆರಡು ಪುಟ್ಟ ರೂಮ್ಗಳಿದಾವೆ. ಅಲ್ಲೇ ಒಂದು ದೊಡ್ಡ ಬಂಡೆಕಲ್ಲಿದೆ. ಆ ಕಲ್ಲು ಏನು ಅಂತ ಹೇಳಿ ಗೊತ್ತಿಲ್ಲ. ಹಾಗೆ ನಾವು ಮುಂದೆ ಹೋಗ್ತಿದ್ದ ಹಾಗೆ ಸ್ವಲ್ಪ ಭಯ ಆಯ್ತು, ಯಾಕೆಂದ್ರೆ ಇದುವರೆಗೂ ಯಾರೂ ಹೋಗಿಲ್ಲ ಅಂತ. ಆದ್ರೆ ಅಲ್ಲೇ ಇದ್ದಂತಹ ದೇವರ ಚಿತ್ರವನ್ನ ಅಥವಾ ಶ್ರೀ ಮಂಜುನಾಥ ದೇವರ ಚಿತ್ರವನ್ನ ನೋಡಿ ಸ್ವಲ್ಪ ಧೈರ್ಯ ಆಯ್ತು, ದೆವ್ವ ಗಿವ್ವ ಇರಲ್ಲ ಅಂತ ಅನ್ಕೊಂಡ್ವಿ. ಹಾಗೆ ಮುಂದೆ ಹೋಗ್ತಾ ನಮ್ಗೆ ಈ ಒಂದು ಜಾಗವನ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋದ್ವಿ. ಇಲ್ಲಿ ಇದು ತುಂಬಾ ಹಳೆಯ ಕಾಲದ ಅಡಿಗೆ ಮನೆ. ಅಡಿಗೆ ಮನೆಯ ಸ್ಥಿತಿ ಈಗ ಈ ರೀತಿ ಇದೆ. ಆ ನೋಡೋದಕ್ಕೆ ಅದು ಹೊಲೆ ಅಂತ ಅನ್ಸುತ್ತೆ, ಎಲ್ಲಿ ಅಡಿಗೆ ಮಾಡ್ತಾರಲ್ಲ ಆ ಪ್ಲೇಸ್. ಹಾಗೆ ಕಡಪ ಕಲ್ಲೆಲ್ಲವೂ ಕೂಡ ಹಾಗೆ ಉಳಿದಿದೆ. ಈ ವಿಶಾಲವಾದಂತಹ ವರಾಂಡನ ಒಳಗಡೆ ಹೋಗ್ತಿದ್ದಾಗೆ ನಮ್ಮ ಹುಡುಗರು ಕರೆದ್ರು, ಸರ್ ಇಲ್ಲಿ ನೋಡಿ ಬನ್ನಿ, ಬಾತ್ ಟಬ್ ಇದೆ ಅಂತೇಳಿ. ನನಗಂತೂ ಆಶ್ಚರ್ಯ ಆಯ್ತು, ಏನಪ್ಪ ಇದು ಹಳೆ ಮನೆಯಲ್ಲಿ ಬಾತ್ ಟಬ್ಬ ಅಂತೇಳಿ. ಹಾಗೇನೆ ನೋಡೋಣ ಅದು ಯಾವ ಬಾತ್ ಟಬ್ ಅಂತೇಳಿ ನೋಡಕ್ ಹೋದ್ರೆ ಅಲ್ಲಿ ನನಗ್ ಕಾಣ್ಸಿಕ್ಕಿದ್ದು ನೀರಿನ ತೊಟ್ಟಿ ಅಷ್ಟೇ. ನನಗನ್ಸುತ್ತೆ ಇದು ಸ್ನಾನದ ಮನೆ. ಅಲ್ಲಿ ನೋಡಿದಾಗ ಭಯಂಕರವಾದಂತ ಒಂದು ಮರದ ಬೇರು, ಅದನ್ನ ನೋಡೋದಕ್ಕೇನೆ ಭಯ ಆಗ್ತಿತ್ತು. ಹಾಗೆ ನಿಂತ್ಕೊಂಡು ಮಕ್ ನಾವೆಲ್ಲ ಒಂದ್ ಸೆಲ್ಫಿ ತಗೊಳ್ಳೋಣ ಅನ್ಕೊಂಡ್ವಿ. ಆಗ್ಲೇ ನಮ್ಗೆ ಆ ದೆವ್ವದ ದರ್ಶನ ಆಗಿದ್ದು. ಅಲ್ಲಿ ಹಿಂದೆ ನೋಡ್ತಾ ಇದ್ದೀರಾ ಒಂದು ಶ್ಯಾಡೋ ಇದೆ. ಆ ಶ್ಯಾಡೋನ ನೋಡಿ ನಮ್ಗೆ ಅಲ್ಲಿ ನೋಡಿದಾಗ ನಮ್ಗೆ ಭಯ ಆಗ್ಲಿಲ್ಲ, ಅಥವಾ ಅಲ್ಲಿ ನೋಡ್ಲೂ ಇಲ್ಲ ನಾವು. ಬಟ್ ಹೊರಗಡೆ ಬಂದು ರೀಕ್ಯಾಪ್ ಮಾಡುವಾಗ ಆ ಶ್ಯಾಡೋ ನೋಡಿ ಸ್ವಲ್ಪ ಭಯ ಆಯ್ತು, ದೆವ್ವನ ಫೋಟೋಗೆ ಬಂತ ಅಂತೇಳಿ ಗೆಸ್ ಮಾಡಿದ್ವಿ.
ಹಾಗೇನೆ ಇನ್ನೂ ಮುಂದೆ ಬಂದು ಈ ಮನೆಯನ್ನ ಪೂರ್ತಿಯಾಗಿ ಎಕ್ಸ್ಪ್ಲೋರ್ ಮಾಡ್ತಾ ಇದ್ವಿ. ಆದ್ರೆ ಮನೆ ಪೂರ್ತಿ ಖಾಲಿಯಾಗಿದೆ. ಯಾರೋ ತುಂಬಾ ಶ್ರೀಮಂತರದಂತೆ ಇದು. ಹಿಂದೆ ಇವರು ಬೆಲ್ಲದ ಒಂದು ಆ, ಬೆಲ್ಲದ ಒಂದು ಕಾರ್ಖಾನೆಯನ್ನ ನಡೆಸ್ತಿದ್ರಂತೆ. ಕೊನೆಗೆ ಈ ಕಾರ್ಖಾನೆಯನ್ನ ಮುಚ್ಚಿ ನಂತರ ಅವರ ಮನೆಯನ್ನ ಮಾತ್ರ ಉಳಿಸ್ಕೊಂಡು ಇನ್ನೆಲ್ಲವನ್ನ ನಾಶ ಮಾಡಿ ಫಾರಿನ್ ನಲ್ಲಿ ಸೆಟ್ಲ್ ಆಗಿದ್ದಾರೆ. ಅವರು ಫಾರಿನ್ ಅಲ್ಲಿ ಸೆಟ್ಲ್ ಆಗಿದ್ದಾರೆ, ಆದ್ರೆ ಮನೆ ಮಾತ್ರ ಹಾಗೆ ಬಿಟ್ಟಿದ್ದಾರೆ. ಹಾಗಾಗಿ ಈ ಮನೆಯನ್ನ ನೋಡಿ ಆ, ಜನಗಳು ಅವ್ರದೇ ಆದಂತ ಕಥೆಯನ್ನ ಕಟ್ಟಿದ್ದಾರೆ. ದೆವ್ವ ಇದೆ, ಭೂತ ಇದೆ, ಅಥವಾ ಇದು ಜಾಗ ಸರಿ ಇಲ್ಲ ಅಂತೇಳಿ. ಆದ್ರೂ ನಾವು ನಾಲ್ಕು ಜನ ಹೋಗಿ ಬಂದ್ವಿ, ನಮ್ಗೇನು ಅನ್ನಿಸ್ಲಿಲ್ಲ. Thank you.
ನೋಡಿ ಫ್ರೆಂಡ್ಸ್, ನಾವು ಈಗ ನಮ್ಮ ಫ್ರೆಂಡ್ಸ್ ಎಲ್ಲ ಟೂರ್ ಹಾಕಿದ್ದು, ಟೂರ್ ಕ್ಯಾನ್ಸಲ್ ಆಗಿ ನಮ್ಮ ಫ್ರೆಂಡ್ ಗುಹೆ ಮನೆಗೆ ಬಂದಿದ್ದೀವಿ, ಇವ್ರದೇ ಮನೆ. ಫ್ರೆಂಡ್ಸ್ ನೋಡಿ, ಈ ಥರ ಐತೆ ಮನೆ. ಇಷ್ಟ ಆದರೆ ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ತಾತ ಬಂದಿಲ್ಲ, ಇಲ್ಲ ಎಳ್ನೀರು ಪುಡಿ ಬಂದಿತ್ತು.